ನಮಸ್ಕಾರ, ನಾನು ಪಾರ್ವತಿ ಎನ್ ಭಟ್ ಅಂತ, ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರ ತಾಲೂಕಿನ ಸಹಸ್ರಳ್ಳಿ ಗ್ರಾಮದವಳು. ನಾನು ಎಲ್ಲೋ ಜೋಗಪ್ಪ ನಿನ್ನ ಅರಮನೆ ಎಂಬಂತ ಹಾಡನ್ನು ಹಾಡಲಿದ್ದೇನೆ. ಕಿನ್ನುರಿ ನುಡಿಸೋಣ ಧ್ವನಿ ಚಂದವೋ ಧ್ವನಿ ಚಂದವೋ ಧ್ವನಿ ಚಂದವೋ, ಕಿನ್ನುರಿ ನುಡಿಸೋಣ. ಬೆರಳಿನಂದ ಚಂದವು ಬೆರಳಿನಂದ ಚಂದವು ಬೆರಳಿನಂದ ಚಂದವು. ಚುಕ್ಕೆ ನುಂಗ್ರಕ್ಕೆ ನಾರಿ ಮನಸೋತಳೋ, ಬೆರಳಿ ನುಂಗ್ರಕ್ಕೆ ನಾರಿ ಮನಸೋತಳೋ, ಚುಕ್ಕೆ ನುಂಗ್ರಕ್ಕೆ ನಾರಿ ಮನಸೋತಳೋ, ಬೆರಳಿ ನುಂಗ್ರಕ್ಕೆ ನಾರಿ ಮನಸೋತಳೋ, ಚುಕ್ಕೆ ನುಂಗ್ರಕ್ಕೆ ನಾರಿ ಮನಸೋತಳೋ, ಬೆರಳಿ ನುಂಗ್ರಕ್ಕೆ ನಾರಿ ಮನಸೋತಳೋ, ಚುಕ್ಕೆ ನುಂಗ್ರಕ್ಕೆ ನಾರಿ ಮನಸ್ಸಿಟ್ಟಳೋ, ಬೆರಳಿ ನುಂಗ್ರಕ್ಕೆ ನಾರಿ ಮನಸೋತಳೋ. ಎಲ್ಲೋ ಜೋಗಪ್ಪ ನಿನ್ನರಮಾನೆ, ಎಲ್ಲೋ ಜೋಗಪ್ಪ ನಿನ್ನ ತಳಮಾನೆ, ಎಲ್ಲೋ ಜೋಗಪ್ಪ ನಿನ್ನರಮಾನೆ, ಎಲ್ಲೋ ಜೋಗಪ್ಪ ನಿನ್ನ ತಳಮಾನೆ, ಎಲ್ಲೋ ಜೋಗಪ್ಪ ನಿನ್ನರಮಾನೆ, ಎಲ್ಲೋ ಜೋಗಪ್ಪ ನಿನ್ನ ತಳಮಾನೆ. ಆ ಆ ಆ ಆ ಬೆಟ್ಟ ಹತ್ತಿ ಹೋಗಬೇಕು, ಬೆಟ್ಟ ಇಳಿದು ಹೋಗಬೇಕು, ಬೆಟ್ಟ ಹತ್ತಿ ಹೋಗಬೇಕು, ಬೆಟ್ಟ ಇಳಿದು ಹೋಗಬೇಕು, ಅಲ್ಲದೆ ಕಾಣೆ ನನ್ನ ರಮಾನೆ, ಅಲ್ಲದೆ ಕಾಣೆ ನನ್ನ ರಮಾನೆ ನರಿ, ಅಲ್ಲದೆ ಕಾಣೆ ನನ್ನ ತಳಮಾನೆ, ಅಲ್ಲದೆ ಕಾಣೆ ನನ್ನ ರಮಾನೆ, ಅಲ್ಲದೆ ಕಾಣೆ ನನ್ನ ರಮಾನೆ, ಅಲ್ಲದೆ ಕಾಣೆ ನನ್ನ ತಳಮಾನೆ. ಎಲ್ಲೋ ಜೋಗಪ್ಪ ನಿನ್ನ ರಮಾನೆ, ಎಲ್ಲೋ ಜೋಗಪ್ಪ ನಿನ್ನ ತಳಮಾನೆ, ಎಲ್ಲೋ ಜೋಗಪ್ಪ ನಿನ್ನ ರಮಾನೆ, ಎಲ್ಲೋ ಜೋಗಪ್ಪ ನಿನ್ನ ತಳಮಾನೆ, ಎಲ್ಲೋ ಜೋಗಪ್ಪ ನಿನ್ನ ರಮಾನೆ, ಎಲ್ಲೋ ಜೋಗಪ್ಪ ನಿನ್ನ ತಳಮಾನೆ. ಎಳ್ಳಿನ ಹೊಲವ ಬಿಟ್ಟೆಯ, ಒಳ್ಳೆ ಗಂಡನ ಬಿಟ್ಟೆ ಓ, ಎಳ್ಳಿನ ಹೊಲವ ಬಿಟ್ಟೆ ಒಳ್ಳೆ ಗಂಡನ ಬಿಟ್ಟೆ, ಸುಳ್ಳಾಡೋ ಜೋಗಿ ಕೂಡ ಬರಬಹುದೇ, ಸುಳ್ಳಾಡೋ ಜೋಗಿ ಕೂಡ ಬರಬಹುದೇ, ಸುಳ್ಳಾಡೋ ಜೋಗಿ ಕೂಡ ಬರಬಹುದೇ, ಸುಳ್ಳಾಡೋ ಜೋಗಿ ಕೂಡ ಬರಬಹುದೇ. ಎಲ್ಲೋ ಜೋಗಪ್ಪ ನಿನ್ನರಮಾನೆ, ಎಲ್ಲೋ ಜೋಗಪ್ಪ ನಿಂತಳಮಾನೆ, ಎಲ್ಲೋ ಜೋಗಪ್ಪ ನಿನ್ನರಮಾನೆ, ಎಲ್ಲೋ ಜೋಗಪ್ಪ ನಿನ್ನ ತಳಮಾನೆ, ಎಲ್ಲೋ ಜೋಗಪ್ಪ ನಿನ್ನರಮಾನೆ, ಎಲ್ಲೋ ಜೋಗಪ್ಪ ನಿನ್ನ ತಳಮಾನೆ. ಆ ಓ ಆ ಓ ಆ. ಧನ್ಯವಾದಗಳು.